ಎಲ್ಲರಿಗೂ ಕೂಡ ಸ್ಪರ್ಧಾ ಸಾಮ್ರಾಜ್ಯ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ತಮ್ಮ ಎಲ್ಲರಿಗೂ ಕೂಡ ಆತ್ಮೀಯ ಸ್ವಾಗತವನ್ನು ಕೋರ್ತಾ, ಯಾರಿನ್ನು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡ್ಕೊರಿ ಅಂತ ಹೇಳ್ತಾ, ಇನ್ನೊಂದು ವಿಶೇಷ ಸೂಚನೆ ಏನಪ್ಪಾ ಅಂತ ಕೇಳಿದ್ರೆ, ನಮ್ಮ ಸ್ಪರ್ಧಾ ಸಾಮ್ರಾಜ್ಯ ಸ್ಟಡಿ ಸರ್ಕಲ್ ಅಲ್ಲಿ ನಾವೇನ್ ಮಾಡ್ತೀವಿ ಕೇಳಿದ್ರೆ, 3 ತಿಂಗಳ ಕಾಲ ಉಚಿತವಾಗಿರ್ತಕ್ಕಂಥ ಒಂದು ತರಬೇತಿಯನ್ನ ಕೊಡ್ತೀವಿ. ಎಲ್ಲರೂ ಕೂಡ ಒಂದು ಈ ಸಮಯವನ್ನ ತಾವು ಏನ್ ಮಾಡ್ರಿ ಅಂತ ಕೇಳಿದ್ರ ಸದುಪಯೋಗವನ್ನ ಪಡಿಸಿಕೊಡ್ರಿ ಅಂತ ಹೇಳ್ತಾ, ನಾವೇನ್ ಮಾಡೋದು ಕೇಳಿದ್ರೆ KAS ಮತ್ತು PDO ಪರೀಕ್ಷೆಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಕೆಲವು ಪ್ರಶ್ನೆಗಳ ಸೀರೀಸ್ ಅನ್ನ ನೋಡೋಣ. ನಾವು ಪ್ರತಿದಿನ ರಾತ್ರಿ ಸಮಯ ಏನ್ ಮಾಡ್ತೀವಿ ಕೇಳಿದ್ರ ವಿಡಿಯೋ ಸರಣಿಗಳನ್ನ ನಾವು ಯೂಟ್ಯೂಬ್ ಅಲ್ಲಿ ಅಪ್ಲೋಡ್ ಮಾಡ್ತೀವಿ. ಅದನ್ನೆಲ್ಲರೂ ಕೂಡ ತಪ್ಪದೆ ವೀಕ್ಷಣೆಯನ್ನು ಮಾಡ್ರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಪ್ರಾರಂಭ ಮಾಡೋಣ. ಓಕೆ, ಮೊದಲನೇ ಪ್ರಶ್ನೆ ಐತಿ, ಈ ಕೆಳಗಿನ ಹೇಳಿಕೆಗಳನ್ನ ಪರಿಗಣಿಸಿ ಅಂತ ಕೇಳಿದ್ದಾರೆ. ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳು ಬೆಚ್ಚಗಿನ ಉಷ್ಣವಲಯದ ವಾಯುಗುಣ ಹೊಂದಿದ್ದು ಮಾನ್ಸೂನ್ ಮಾರುತಗಳ ಕಾಲಾವಧಿಯಲ್ಲಿ ಅಧಿಕ ಮಳೆಯನ್ನ ಪಡೆಯುತ್ತವೆ. ಅಧಿಕ ಮಳೆಯನ್ನ ಪಡೆಯುತ್ತವೆ. ಇದು ಒಂದನೇ ಹೇಳಿಕೆ. ಎರಡನೇದು ಏನಪ್ಪಾ ಅಂತ ಕೇಳಿದ್ರೆ, ಭಾರತದ ತಾರ್ ಮರುಭೂಮಿಯು ಅರಾವಳಿ ಬೆಟ್ಟಗಳ ಉತ್ತರದಲ್ಲಿದೆ ಅಂತ ಕೇಳಿದ್ದಾರೆ. ಮೇಲಿನ ಯಾವ ಹೇಳಿಕೆ ಸರಿಯಾಗಿದೆ ಅಂತ ಕೇಳಿದ್ದಾರೆ. ಎ 1, ಬಿ 2, ಇಲ್ಲಿ 2 ಆಗಬೇಕಿತ್ತದು, ಬಿ 2, ಸಿ 1 ಮತ್ತು 2, ಡಿ ಮೇಲಲ್ಲಿ ಯಾವುದು ಅಲ್ಲ. ಹಾಗಾದ್ರೆ ಈ ಪ್ರಶ್ನೆಗೆ ಸರಿತಕ್ಕಂಥ ಉತ್ತರ ಏನಂತ ಕೇಳಿದ್ರೆ ಅದು 1 ಮಾತ್ರ ಕರೆಕ್ಟ್. ಯಾವ್ದಕ್ಕೆ ಅಂತ ಕೇಳಿದ್ರೆ ಎರಡನೇದು ಸರಿಯಲ್ಲ. ಇದು ತಾರ್ ಮರುಭೂಮಿ ಅರಾವಳಿ ಬೆಟ್ಟಗಳ ಉತ್ತರದಲ್ಲಿಲ್ಲ, ಪಶ್ಚಿಮದಲ್ಲಿದೆ. ಓಕೆ, ಇದೇನಿದೆ? ಪಶ್ಚಿಮದಲ್ಲಿದೆ, ಪಶ್ಚಿಮದಲ್ಲಿದೆ. ಹಾಗಾಗಿ ಎರಡನೇ ಹೇಳಿಕೆ ತಪ್ಪಾಗಿರುವಂತದ್ದು. ಹಾಗಾದ್ರೆ ಈ ತಾರ್ ಮರುಭೂಮಿ ಒಟ್ಟು ಎಷ್ಟು ರಾಜ್ಯಗಳಿಂದ ಹಂಚಿಕೊಂಡಿದೆ ಕೇಳಿದ್ರೆ 4 ರಾಜ್ಯಗಳಿಂದ ಹಂಚಿಕೊಂಡಿದೆ. ಯಾವ್ದು ಕೇಳಿದ್ರೆ ಗುಜರಾತ್, ರಾಜಸ್ಥಾನ್, ಹರಿಯಾಣ, ಪಂಜಾಬ್. ಹರಿಯಾಣ, ಪಂಜಾಬ್, ಒಟ್ಟು 4 ರಾಜ್ಯಗಳೊಂದಿಗೆ ಇದೇನಂತ ಕೇಳಿದ್ರ ಗಡಿಯನ್ನ ಹಂಚಿಕೊಂಡಿರ್ತಕ್ಕಂಥದ್ದು. ಹಾಗಾದ್ರೆ ಮುಂದಿನ ಪ್ರಶ್ನೆ ನೋಡೋಣ. ಗೋದಾವರಿಯನ್ನು ಸಾಮಾನ್ಯವಾಗಿ ವೃದ್ಧಗಂಗಾ ಎಂದು ಈ ಕಾರಣಕ್ಕಾಗಿ ಉಲ್ಲೇಖಿಸಲಾಗಿದೆ. ಒಂದನೇದು ಭಾರತದ ಪುರಾತನ ನದಿ, ಎರಡನೇದು ಅದರ ದೊಡ್ಡ ಗಾತ್ರ ಹಾಗೂ ದ್ವೀಪ ಆಕಾರದ ನದಿಗಳಲ್ಲಿನ ಹರಿವು, ಮೂರನೇದು ಅದರ ದಡದ ಮೇಲೆ ಹೆಚ್ಚು ಸಂಖ್ಯೆ ತೀರ್ಥಯಾತ್ರಾ ಸ್ಥಳಗಳ ಸ್ಥಾಪಿತವಾಗಿರುವುದು, ನಾಲ್ಕನೇದು ಅದರ ಉದ್ದವು ಸುಮಾರು ಗಂಗಾ ನದಿಯಷ್ಟೇ ಏನಂತ ಕೇಳಿದ್ರೆ ಇರುತ್ತದೆ ಅಂತ. ಇದು ಆನ್ಸರ್ ಯಾವ್ದು ಕೇಳಿದ್ರೆ ಅದು ಎರಡನೇದು ಕರೆಕ್ಟ್ ಆಗಿರ್ತದೆ. ಅದರ ದೊಡ್ಡ ಗಾತ್ರ ಹಾಗೂ ದ್ವೀಪ ಆಕಾರದ ನದಿಗಳಲ್ಲಿನ ಹರಿವು ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಉತ್ತರ. ಹಾಗಾಗಿ ನಾವೇಂತ ಕರಿತೀವಿ ಇದಕ್ಕ? ವೃದ್ಧ ಗಂಗಾ ಅಂತ ಕರಿತೀವಿ. ಈಗ ನೆಕ್ಸ್ಟ್ ಪ್ರಶ್ನೆ ನೋಡೋಣ.
ಮುಂಬೈ ಪುಣೆಗಿಂತ ಹೆಚ್ಚು ಮಳೆಯನ್ನ ಪಡೆಯುತ್ತದೆ ಏಕೆಂದರೆ, ಒಂದನೇದು ಮುಂಬೈ ಗಾಳಿಯ ದಿಕ್ಕಿನಲ್ಲಿದೆ, ಎರಡನೇದು ಪುಣೆ ಹೆಚ್ಚು ಎತ್ತರದಲ್ಲಿದೆ, ಮೂರನೇದು ಮುಂಬೈ ಕರಾವಳಿ ನಗರ, ನಾಲ್ಕನೇದು ಮುಂಬೈಗಿಂತ ಪುಣೆಯಲ್ಲಿ ಹೆಚ್ಚಿನ ಸಸ್ಯವರ್ಗವಿದೆ. ಹಾಗಾದ್ರೆ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಉತ್ತರ ಅಂತ ಕೇಳಿದ್ರೆ ಅದು ಒಂದನೇದು ಸರಿಯಾಗಿರ್ತಕ್ಕಂಥ ಉತ್ತರ. ಮುಂಬೈ ಗಾಳಿಯ ದಿಕ್ಕಿನಲ್ಲಿದೆ, ಹಾಗಾಗಿ ಮುಂಬೈ ಪುಣೆಗಿಂತ ಹೆಚ್ಚು ಮಳೆಯನ್ನ ಪಡೆಯುತ್ತದೆ. ಮುಂದಿನ ಪ್ರಶ್ನೆ, ರಾಷ್ಟ್ರಪತಿಗಳಿಗೆ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆಗಳನ್ನ ಪರಿಗಣಿಸಿ. ಒಂದನೇದು, ಅವರು ದೇಶದ ಪ್ರಥಮ ಪ್ರಜೆಯಾಗಿರುತ್ತಾರೆ. ಎರಡನೇದು, ಭಾರತದ ಪ್ರಜೆಗಳು ಅವರನ್ನ ನೇರವಾಗಿ ಚುನಾಯಿಸುತ್ತಾರೆ. ಮೂರನೇದು, ರಾಜ್ಯಗಳ ಮುಖ್ಯಮಂತ್ರಿಗಳನ್ನ ಅವರು ನೇಮಿಸುತ್ತಾರೆ. ನಾಲ್ಕನೇದು, ಕೇಂದ್ರಾಡಳಿತ ಪ್ರದೇಶಗಳ ಲೆಫ್ಟಿನೆಂಟ್ ಗವರ್ನರ್ಗಳನ್ನ ನೇಮಿಸುತ್ತಾರೆ. ಮೇಲಿನ ಹೇಳಿಕೆಗಳಲ್ಲಿ ಯಾವ ಹೇಳಿಕೆ ಸರಿಯಾಗಿದೆ? 1 ಮತ್ತು 4, 2 ಮತ್ತು 3, 2, 3 ಮತ್ತು 4, ಇವುಗಳಲ್ಲಿ ಯಾವುದು ಅಲ್ಲ. ಇಲ್ಲಿ ನಿಮಗೆ ಆನ್ಸರ್ ನೋಡಿ, ಯಾವ್ದು ಕೇಳಿದ್ರೆ ಅವರು ದೇಶದ ಪ್ರಥಮ ಪ್ರಜೆ, ಹೌದು, ಇದು ಸರಿಯಾಗಿರ್ತಕ್ಕಂಥ ಉತ್ತರ. ಯಾಕಂತ ಕೇಳಿದ್ರೆ ಇಲ್ಲಿ ಒಂದೇದಲ್ಲಿದೆ, ಇದಷ್ಟೇ ಇದೆ, ಹಾಗಾಗಿ ಇವೆರಡೂ ಕೂಡ ಎಲಿಮಿನೇಟ್ ಆಗ್ತವು. ಯಾಕಂತ ಕೇಳಿದ್ರೆ ಅವರು ದೇಶದ ಪ್ರಥಮ ಪ್ರಜೆ, ಹೌದು, ಇದು ಕರೆಕ್ಟ್ ಆಗಿರ್ತಕ್ಕಂಥ ಉತ್ತರ. ಹಾಗಾದ್ರೆ ಒಂದೇದಲ್ಲಿಲ್ಲ, ಇವೆರಡು ಕೂಡ ಇಲ್ಲ, ಹಾಗಾಗಿ ಇವೆರಡು ಎಲಿಮಿನೇಟ್ ಆಗ್ತದೆ. ಹಾಗಾದ್ರೆ ರಾಜ್ಯಗಳ ಮುಖ್ಯಮಂತ್ರಿಗಳನ್ನು ಅವರು ನೇಮಿಸುವುದಿಲ್ಲ. ಯಾರು ನೇಮಿಸ್ತಾರ ಅಂತ ಕೇಳಿದ್ರೆ ರಾಜ್ಯದ ರಾಜ್ಯಪಾಲರು ಏನ್ ಮಾಡ್ತಾರ ಅಂತ ಕೇಳಿದ್ರೆ ಅವ್ರನ್ನ ನೇಮಕ ಮಾಡ್ತಾರ. ರಾಜ್ಯದ ರಾಜ್ಯಪಾಲರು ಏನ್ ಮಾಡ್ತಾರ ಅಂತ ಕೇಳಿದ್ರೆ ಅವರನ್ನ ನೇಮಕ ಮಾಡ್ತಾರ. ಹಾಗಾದ್ರೆ ಇಲ್ಲಿ ಭಾರತದ ಪ್ರಜೆಗಳು ಅವರನ್ನ ನೇರವಾಗಿ ಚುನಾಯಿಸುತ್ತಾರೆ ಅಂತ ಕೇಳಿದರೆ ಇದು ತಪ್ಪಾಗಿರುವಂತ ಉತ್ತರ. ಯಾಕಂತ ಕೇಳಿದ್ರೆ ರಾಷ್ಟ್ರಪತಿಗಳನ್ನ ಲೋಕಸಭೆ ಮತ್ತು ರಾಜ್ಯಸಭೆ ಮತ್ತು ರಾಜ್ಯಗಳ ವಿಧಾನಸಭೆಯ ಸದಸ್ಯರು ಏನ್ ಮಾಡ್ತಾರೆ ಅಂತ ಕೇಳಿದ್ರೆ ರಾಷ್ಟ್ರಪತಿಗಳಿಗೆ ವೋಟ್ ಹಾಕ್ತಾರ. ಹಾಗಾಗಿ ಇದು ಕೂಡ ತಪ್ಪು. ಯಾಕಂತ ಕೇಳಿದ್ರೆ ನೇರವಾಗಿ ಆಗೋಲ್ಲ, ಪರೋಕ್ಷವಾಗಿ ಚುನಾವಣೆ ನಡೀತದ, ಹೌದಾ? ಹಾಗಾಗಿ ಯಾವಂತ ಕೇಳಿದ್ರೆ ನಮಗೆ 1 ಮತ್ತು 4 ಈ ಪ್ರಶ್ನೆಗೆ ಸರಿಯಿರ್ತಕ್ಕಂಥ ಉತ್ತರ. ಯಾಕಂದ್ರೆ ಕೇಂದ್ರಾಡಳಿತ ಪ್ರದೇಶಗಳ ಲೆಫ್ಟಿನೆಂಟ್ ಗವರ್ನರ್ಗಳು ಕೂಡ ಯಾರು ನೇಮಕ ಮಾಡ್ತಾರೆ ಅಂತ ಕೇಳಿದ್ರೆ ಭಾರತದ ರಾಷ್ಟ್ರಪತಿಗಳು ನೇಮಕ ಮಾಡ್ತಾರೆ. ಮುಂದಿನ ಪ್ರಶ್ನೆ, ಭಾರತ ಸಂವಿಧಾನದಡಿ ಇದು ನಾಗರಿಕರ ಮೂಲಭೂತ ಕರ್ತವ್ಯ ಅಲ್ಲ ಅಂತ ಕೇಳ್ತಾರೆ. ಕರ್ತವ್ಯ ಅಲ್ಲ ಅಂತ ಕೇಳ್ತಾರೆ. ಒಂದು, ಸಕ್ರಿಯವಾಗಿ ಬಡವರ ಉದ್ಧಾರಕ್ಕಾಗಿ ಶ್ರಮಿಸುವುದು. ಎರಡನೇದು, 6ರಿಂದ 14 ವರ್ಷದ ಮಕ್ಕಳಿಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ. ಮೂರನೇದು, ಭಾರತದ ವೈವಿಧ್ಯಮಯ ಸಂಸ್ಕೃತಿ ಹಾಗೂ ಶ್ರೀಮಂತ ಪರಂಪರೆಯನ್ನ ಗೌರವಿಸುವುದು ಹಾಗೂ ಎತ್ತಿ ಹಿಡಿಯುವುದು. ನಾಲ್ಕನೇದು, ವೈಜ್ಞಾನಿಕ ಮನೋಭಾವ, ಮಾನವತಾವಾದ ಅನ್ವೇಷಣೆ ಹಾಗೂ ಸುಧಾರಣೆ ಮನೋಭಾವವನ್ನ ಬೆಳೆಸುವುದು ಅಂತ ಕೇಳಿದ್ದಾರೆ. ಈ ಪ್ರಶ್ನೆಗೆ ಸರಿಯಿರ್ತಕ್ಕಂಥ ಉತ್ತರ ಯಾವ್ದು ಕೇಳಿದ್ರೆ ಸಕ್ರಿಯವಾಗಿ ಬಡವರ ಉದ್ಧಾರಕ್ಕಾಗಿ ಶ್ರಮಿಸುವುದು ಇದೆಯಲ್ಲ, ಇದು ಈ ಪ್ರಶ್ನೆಗೆ ಸರಿಯಿರ್ತಕ್ಕಂಥ ಉತ್ತರ. ಯಾಕಂತ ಕೇಳಿದ್ರೆ ಇದು ಮೂಲಭೂತ ಕರ್ತವ್ಯ ಅಲ್ಲ, ಇದು ಮೂಲಭೂತ ಕರ್ತವ್ಯ ಅಲ್ಲ.
ಹಾಗಾದ್ರೆ ಮೂಲಭೂತ ಕರ್ತವ್ಯ ಅಂತ ಕೇಳಿದ್ರೆ ಎರಡನೇದ್ದು, ಮೂರನೇದ್ದು, ನಾಲ್ಕನೇದ್ದು, ಇವು ಮೂರು ಏನಂತ ಕೇಳಿದ್ರೆ ಮೂಲಭೂತ ಕರ್ತವ್ಯಗಳು, ಒಂದನೇದ್ದು ಅಲ್ಲ. ಮುಂದಿನ ಪ್ರಶ್ನೆ ನೋಡೋಣ. ಲೋಕಸಭೆಯೊಂದಿಗೆ ರಾಜ್ಯಸಭೆಗೆ ಕೆಳಗಿನ ಯಾವ ವಿಷಯದಲ್ಲಿ ಸಮಾನ ಅಧಿಕಾರವಿದೆ ಅಂತ ಕೇಳಿದ್ರೆ ಸಮಾನ ಅಧಿಕಾರ ಇರಬೇಕು. ಒಂದನೇದು ಹೊಸ ಅಖಿಲ ಭಾರತ ಸೇವೆಗಳನ್ನ ರಚಿಸುವ ಅಧಿಕಾರ, ಎರಡನೇದು ಸಂವಿಧಾನವನ್ನ ತಿದ್ದುಪಡಿ ಮಾಡುವುದು, ಮೂರನೇದು ಸರ್ಕಾರವನ್ನ ತೆಗೆದುಹಾಕುವುದು, ನಾಲ್ಕನೇದು ಕೋತಾ ಗೊತ್ತುವಳಿ ಅಥವಾ ಕಟ್ ಮೋಷನ್ ತರುವುದು. ಹಾಗಾದ್ರೆ ಇಲ್ಲಿ ರಾಜ್ಯಸಭೆ ಮತ್ತು ಲೋಕಸಭೆಗೆ ಎರಡಕ್ಕೂ ಸಮಾನ ಅಧಿಕಾರ ಇರುವುದು ಯಾವ್ದು ಕೇಳಿದ್ರೆ ಅದು ಸಂವಿಧಾನ ತಿದ್ದುಪಡಿ ಮಸೂದೆ. ಸಂವಿಧಾನವನ್ನ ತಿದ್ದುಪಡಿ ಮಾಡಬೇಕಾದ್ರೆ ಲೋಕಸಭೆ ಮತ್ತು ರಾಜ್ಯಸಭೆಗೆ ಎರಡೂ ಕೂಡ ಸಮಾನ ಅಧಿಕಾರ ಇದೆ. ಹಾಗಾದ್ರೆ ಹೊಸ ಅಖಿಲ ಭಾರತ ಸೇವೆ ಅಂತಿದೆ. 312ನೇ ವಿಧಿಯ ಪ್ರಕಾರ ಇದು ರಾಜ್ಯಸಭೆಗೆ ಮಾತ್ರ ವಿಶೇಷ ಅಧಿಕಾರ. ಇಲ್ಲಿ ಸರ್ಕಾರವನ್ನ ತೆಗೆದುಹಾಕು ಅಂತ ಕೇಳಿದ್ರೆ ಇದು ಲೋಕಸಭೆಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಕೋತಾ ಗೊತ್ತುವಳಿ ಕಟ್ ಮೋಷನ್ ಇದು ಕೂಡ ಲೋಕಸಭೆಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಇದು ರಾಜ್ಯಸಭೆಗೆ ಅಲ್ಲ. ಹಾಗಾಗಿ ಈ ಪ್ರಶ್ನೆಗೆ ಸರಿಯತಕ್ಕಂಥ ಉತ್ತರ ಅಂತ ಕೇಳಿದ್ರೆ ಸಂವಿಧಾನ ತಿದ್ದುಪಡಿ ಮಾಡುವುದು ಎರಡನೇದ್ದು ಈ ಪ್ರಶ್ನೆಗೆ ಸರಿಯಾತಕ್ಕಂಥ ಉತ್ತರ. ಈಗ ಮುಂದಿನ ಪ್ರಶ್ನೆ, ದೆಹಲಿ ಸುಲ್ತಾನರಲ್ಲಿ ಕಂಸ್ ತೆರಿಗೆ ಎಂದರೆ, ದೆಹಲಿ ಸುಲ್ತಾನರಲ್ಲಿ ಕಂಸ್ ತೆರಿಗೆ ಎಂದರೆ ಒಂದೇದು ಮುಸ್ಲಿಮರ ಆಸ್ತಿಯ ಮೇಲಿನ ತೆರಿಗೆ, ಎರಡನೇದು ಮುಸ್ಲಿಂ ಅಲ್ಲದ ರೈತರಿಂದ ಮೊದಲ ತೆರಿಗೆ ಸಂಗ್ರಹಿಸಿದ್ದು, ನಂತರ ಮುಸ್ಲಿಂ ರೈತರಿಂದಲೂ ಕೂಡ ತೆರಿಗೆ ಸಂಗ್ರಹಿಸಿದ್ದು, ಮೂರನೇದು ಗಣಿಗಳಿಂದ, ಸಂಪತ್ತಿನಿಂದ, ಯುದ್ಧದಿಂದ ಕೊಳ್ಳೆ ಹೊಡೆದು ದೊರಕಿದ ತೆರಿಗೆಗಳು, ಇವುಗಳಲ್ಲಿ ಯಾವುದೂ ಅಲ್ಲ. ಹಾಗಾದ್ರೆ ಈ ಪ್ರಶ್ನೆಗೆ ಸರಿರ್ತಕ್ಕಂಥ ಉತ್ತರ ಅಂತ ಕೇಳಿದ್ರೆ ಮೂರನೇದು ಸರಿರ್ತಕ್ಕಂಥ ಉತ್ತರ. ಕಂಸ್ ತೆರಿಗೆ ಅಂದರೆ ಗಣಿಗಳಿಂದ, ಸಂಪತ್ತಿನಿಂದ, ಯುದ್ಧದ ಕೊಳ್ಳೆಯಿಂದ ದೊರಕಿರ್ತಕ್ಕಂಥ ತೆರಿಗೆಗಳಿದೆಯಲ್ಲ, ಇದು ಇದಕ್ಕೆ ಕರೆಕ್ಟ್ ಆಗಿರ್ತಕ್ಕಂಥ ಉತ್ತರ. ಮುಂದಿನ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವ ಜೋಡಿಯು ಸರಿಯಾದದ್ದಲ್ಲ ಅಂತ ಕೇಳಿದ್ದಾರೆ. ಲೋಕಮಾನ್ಯ ಬಾಲಗಂಗಾಧರ್ ತಿಲಕ್, ಗಡಿನಾಡ ಗಾಂಧಿ ಅಬ್ದುಲ್ ಕಲಾಂ ಆಜಾದ್, ನೇತಾಜಿ ಸುಭಾಷ್ ಚಂದ್ರ ಬೋಸ್, ದೇಶಬಂಧು ಚಿತ್ತರಂಜನ್ ದಾಸ್. ಇಲ್ಲಿ ಸರಿಯಾಗಿ ಯಾವುದು ಅಂತ ಕೇಳಿದ್ರೆ ಅದು ಗಡಿನಾಡ ಗಾಂಧಿ ಅಬ್ದುಲ್ ಕಲಾಂ ಆಜಾದ್ ಅಲ್ಲ, ಖಾನ್ ಅಬ್ದುಲ್ ಗಫಾರ್ ಖಾನ್. ಹೌದಾ? ಇವರು ಗಡಿನಾಡ ಗಾಂಧಿ ಅಂತ ಕರಿತೀವಿ. ಇವು ಉಳಿದು ಏನಂತ ಕೇಳಿದ್ರೆ ಇದು ಸರಿಯಾಗಿರ್ತಕ್ಕಂಥದ್ದು. ಮುಂದಿನ ಪ್ರಶ್ನೆ, ಜಾಗತಿಕ ಮನ್ನಣೆಯಾದ ಬ್ಲೂ ಫ್ಲಾಗ್ ಪ್ರಮಾಣೀಕರಣವು ಯಾವುದಕ್ಕೆ ನೀಡಲಾಗುತ್ತದೆ ಅಂತ ಕೇಳಿದರೆ, ಒಂದೇದು ಉತ್ತಮ ಗುಣಮಟ್ಟದ ಆಹಾರ ಉತ್ಪನ್ನಗಳು, ಎರಡನೇದು ಪರಿಸರ ಸ್ನೇಹಿ ಮತ್ತು ಸ್ವಚ್ಛ ಕಡಲ ತೀರಗಳು, ಮೂರನೇದ್ದು ಅತ್ಯುತ್ತಮ IT ಸೇವೆ, ನಾಲ್ಕನೇದ್ದು ಹಸಿರು ಕಟ್ಟಡಗಳು. ಇದನ್ನ ಯಾವ್ದಕ್ಕೆ ಕೊಡ್ತಾರೆ ಅಂತ ಕೇಳಿದ್ರೆ ಪರಿಸರ ಸ್ನೇಹಿ ಮತ್ತು ಸ್ವಚ್ಛ ಕಡಲ ತೀರಗಳಿಗೆ ಇವನ್ನೇನ್ ಮಾಡ್ತಾರಂತ ಕೊಡ್ತಾರೆ. ನಮ್ಮ ಕರ್ನಾಟಕದಲ್ಲಿ ಎರಡು ಏನಂತ ಕೇಳಿದ್ರೆ ಇವು ಯಾವ ಸಿಕ್ಕಿದ್ವಿ. ಹಾಗಾದ್ರೆ ಫಸ್ಟ್ ಸಿಕ್ಕಿದ್ದು ನಮ್ಮ ಭಾರತದಲ್ಲಿ ಯಾವ್ದು ಕೇಳಿದ್ರೆ ಚಂದ್ರಭಾಗ ಅಂತೇಳಿ ಫಸ್ಟ್ ಸಿಕ್ಕತ್ತೆ.
ಈಗ ಮುಂದಿನ ಪ್ರಶ್ನೆ, ದಕ್ಷಿಣ ಆಫ್ರಿಕಾದಿಂದ ತರಿಸಲಾಗಿರುವ ಚಿರತೆಗಳನ್ನು ಡ್ಯಾಶ್ ನಲ್ಲಿ ಪರಿಚಯಿಸಲಾಯಿತು. ಒಂದನೇದು ಕುನೋ ರಾಷ್ಟ್ರೀಯ ಉದ್ಯಾನವನ, ಕುನೋ ರಾಷ್ಟ್ರೀಯ ಉದ್ಯಾನವನ, ಮಧ್ಯಪ್ರದೇಶ್. ಎರಡನೇದು ಗಾಂಧಿ ಸಾಗರ್ ವನ್ಯಜೀವಿಧಾಮ, ಮಧ್ಯಪ್ರದೇಶ್. ಮೂರನೇದು ಕಾಜಿರಂಗ, ಅಸ್ಸಾಂ. ನಾಲ್ಕನೇದು ವೆಲಾವಡರ್ ರಾಷ್ಟ್ರೀಯ ಉದ್ಯಾನವನ, ಗುಜರಾತ್. ಹಾಗಾದ್ರೆ ಈ ಪ್ರಶ್ನೆಗೆ ಸರಿತಕ್ಕಂಥ ಉತ್ತರ ಯಾವ್ದು ಕೇಳಿದ್ರೆ ಅದು ಕುನೋ ರಾಷ್ಟ್ರೀಯ ಉದ್ಯಾನವನ, ಮಧ್ಯಪ್ರದೇಶ. ಇಲ್ಲಿ ಏನಂತ ಕೇಳಿದ್ರೆ ದಕ್ಷಿಣ ಆಫ್ರಿಕಾದಿಂದ ತರಿಸಲಾಗಿರ್ತಕ್ಕಂಥ ಚಿರತೆಗಳನ್ನ ಇಲ್ಲಿ ಏನ್ ಮಾಡಿತು? ಪರಿಚಯಿಸಲಾಯಿತು. ಇದು 2023ರಲ್ಲಿ ಕೇಳಿರ್ತಕ್ಕಂಥ ಒಂದು ಪ್ರಶ್ನೆ. ಇದಿಷ್ಟು ಏನಂತ ಕೇಳಿದ್ರೆ ಇಂಪಾರ್ಟೆಂಟ್ ಇರ್ತಕ್ಕಂಥ ಪ್ರಶ್ನೆಗಳಾಗಿದ್ದು, ನಾವು ಡೈಲಿ ಏನ್ ಮಾಡ್ತೀವಿ ಅಂತ ಕೇಳಿದ್ರೆ ಎಲ್ಲಾ ವಿಷಯಗಳನ್ನು ಒಳಗೊಂಡಂತೆ ಏನ್ ಮಾಡ್ತೀವಿ ಅಂತ ಕೇಳಿದ್ರೆ ಪ್ರಶ್ನೆ ಪತ್ರಿಕೆ ಸರಣಿಯನ್ನ ತರುವುದ್ರ ಮೂಲಕ ನಿಮ್ಗೆ ಏನ್ ಮಾಡ್ತೀವಿ, ಚರ್ಚೆ ಮಾಡ್ತೀವಿ ಅಂತ ಹೇಳ್ತಾ, ಯಾರಿನ್ನ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೋರಿ, ಶೇರ್ ಮಾಡ್ರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತೀನಿ. ಎಲ್ಲರಿಗೂ ಧನ್ಯವಾದಗಳು.